ಎಲ್ರಿಗೂ ನಮಸ್ತೆ, ನಾನು ಮಧುರ. ಇವತ್ತು ಆದಿತ್ಯವಾರ, ಜನವರಿ ಹತ್ತೊಂಬತ್ತನೇ ತಾರೀಕು. ಇವತ್ತು ಬೆಳಗ್ಗೆ ಒಂದಿಷ್ಟು ಕೆಲಸವನ್ನು ಗಾರ್ಡನ್ನಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಪ್ರತಿ ಆದಿತ್ಯವಾರ ಏನಾದರೂ ಒಂದು ಕೆಲಸ ಇರ್ತದೆ ಬೆಳಗ್ಗೆ, ಅದನ್ನು ಪ್ರತಿ ಸಲ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ನಿಮಗೆ ಕೂಡ ಮಾಹಿತಿ ಇಷ್ಟ ಆಗ್ಬೋದು, ಹಾಗೆಯೇ ನಿಮಗೂ ಒಂದಿಷ್ಟು ಟಿಪ್ಸ್ ತಗೋ ಸಿಗ್ಬೋದು ಅಂತ ಅಂದ್ಕೊಳ್ತೇನೆ. ಇದು ಆರ್ಕಿಡ್ ಒಂದು ತಿಂಗಳಾಗ್ತಾ ಬಂತು ಇದು ಹೂಗಳು ಅರಳಿ. ಆರ್ಕಿಡ್ ಗಿಡದಲ್ಲಿ ನೋಡಿ ಈ ರೀತಿಯಾಗಿ ಎಲೆಗಳು ಹಣ್ಣಾಗಿದ್ದರೆ, ಅಂದರೆ ಹಳದಿ ಬಣ್ಣಕ್ಕೆ ತಿರುಗಿದರೆ ಅದನ್ನು ಈ ರೀತಿಯಾಗಿ ತೆಗೆದುಕೊಳ್ಬೇಕು. ಇಲ್ಲದೇ ಇದ್ದರೆ ಗಿಡ ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗ್ಬೋದು, ಹಾಗೆ ಅದು ಕೊಳಿಲಿಕ್ಕೆಲ್ಲ ಸ್ಟಾರ್ಟ್ ಆಗ್ಬೋದು. ಇದು ನೀವೇನು ನೋಡ್ತಾ ಇದ್ದೀರಿ ಇದೆಲ್ಲ ಕೂಡ ಲೋಕಲ್ ಗುಲಾಬಿ ಗಿಡಗಳು. ಒಂದು ಸೈಡಲ್ಲಿ ಇಟ್ಕೊಂಡಿದ್ದೇನೆ, ಇದಕ್ಕೆ ಹೆಚ್ಚು ಮೇಂಟೆನೆನ್ಸ್ ಬೇಕಾಗೋದಿಲ್ಲ, ಆದ್ದರಿಂದ ಈ ಗಿಡಗಳು ನನಗೆ ಇಷ್ಟಪಡ್ತೇನೆ. ಹಾಗೆಯೇ ಒಣಗಿದಂಥ ಹೂಗಳನ್ನೆಲ್ಲ ಕೂಡ ಆಗಾಗ ತೆಗಿತಾ ಇರಬೇಕು, ಇಲ್ಲದೇ ಇದ್ದರೆ ಹೊಸ ಹೂಗಳು ಬರೋದು ಸ್ಲೋ ಆಗ್ತದೆ. ಆದ್ದರಿಂದ ಇವತ್ತು ಬೆಳಗ್ಗೆ ನಾನು ಎಲ್ಲ ಗಿಡದಲ್ಲಿರುವಂತಹ ಈ ಅರಳಿ ಮುಗ್ದ ಹೂಗಳೇನಿದೆ ಅಲ್ವಾ, ಅದನ್ನೆಲ್ಲ ಕೈಯಲ್ಲೇ ತುಂಡು ಮಾಡಿ ತೆಗಿತೇನೆ, ಕತ್ತರಿಯ ಅವಶ್ಯಕತೆ ಏನಿಲ್ಲ. ಇದೊಂದು ಡೇಲಿಯ ನೋಡಿ, ಮಳೆಗಾಲ ಮುಗಿದ್ರೂ ಎಷ್ಟು ಚೆನ್ನಾಗಿ ಬಂದಿದೆ ಹೇಳಿ. ನನ್ನ ಫ್ರೆಂಡ್ ಕೊಟ್ಟಿರುವಂತಹ ಡೇಲಿಯ ಗಿಡ ಇದು. ಇದರಲ್ಲಿ ಸುಮಾರು ಹೂಗಳಾಯಿತು, ಇನ್ನೂ ಕೂಡ ಮೊಗ್ಗು ಕೂಡ ಇದೆ. ಹಾಗೆ ಇನ್ನೊಂದು ನನಗೆ ಮುಖ್ಯವಾಗಿ ಕೆಲಸ ಇರುವಂಥದ್ದು, ಸ್ವಲ್ಪ ಫರ್ಟಿಲೈಸರ್ ಹಾಕ್ಕೊಳ್ಬೇಕು. ಇವತ್ತು ನಾನು ಎನ್ ಪಿ ಕೆ ತಗೊಂಡಿದ್ದೇನೆ. ಒಂದು ಒಂದು ಎರಡು ಲೀಟ್ರ್ ನೀರಿರ್ಬೋದು ಇದರಲ್ಲಿ, ಒಂದೂವರೆ ಲೀಟ್ರು ಎರಡು ಲೀಟರ್ ನೀರು. ಅದಕ್ಕೆ ಎರಡರಿಂದ ಮೂರು ಚಮಚದಷ್ಟು ಎನ್ ಪಿ ಕೆ ಹಾಕ್ಕೊಂಡು ಪೂರ್ತಿಯಾಗಿ ಇದು ಕರಗಿಸಿಕೊಳ್ಬೇಕು. ಈ ರೀತಿ ಕರಗಿಸಿಕೊಂಡು ಹಾಕೋದ್ರಿಂದ ಗಿಡ ಕೂಡ ಸಾಯುವುದಿಲ್ಲ. ನಾವು ನೇರವಾಗಿ ಎನ್ ಪಿ ಕೆ ಹರಳುಗಳು ಹಾಕಿದರೆ ಬೇರಿಗೆಲ್ಲ ಮುಟ್ಟಿ ಹೋದರೆ ಅದು ಗಿಡ ಸತ್ತ ಹೋಗ್ತದೆ. ಹಾಗೆ ಈ ನೀರನ್ನು ನಾನು ಬೇಕಾದಂಥ ಎಲ್ಲ ಗಿಡಗಳಿಗೆ, ಅದು ತರಕಾರಿ ಗಿಡ ಇರ್ಬೋದು, ಸೊಪ್ಪಿನ ಗಿಡಕ್ಕೂ ನಾನು ಎರಡು ಬಾರಿ ಹಾಕ್ತೇನೆ, ಆಗ ಸೊಪ್ಪು ತುಂಬ ಚೆನ್ನಾಗಿ ಬರ್ತದೆ. ಅಥವಾ ಸಗಣಿ ನೀರು ಮಾತ್ರ ಹಾಕ್ತೇನೆ ಅಂತಾದರೂ ಹಾಗೂ ಹಾಕ್ಬೋದು, ಆದರೆ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿ ಸಿಗಬೇಕು ಅಂತಾದರೆ ಒಂದು ಸಲ ಆದರೂ ಈ ರೀತಿ ಎನ್ ಪಿ ಕೆ ಹಾಕಿದರೆ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಇದು ಕೂಡ ಇನ್ನೊಂದು ಟಬ್ನಲ್ಲಿರುವಂತಹ ಹಸಿವು ಹಸಿರು ಹರಿವೆ ಗಿಡ, ಇದಕ್ಕೂ ಕೂಡ ಹಾಕ್ಕೊಳ್ತಾ ಇದ್ದೇನೆ ಎನ್ ಪಿ ಕೆಯ ನೀರು. ಅದಾದ ನಂತರ ಎಲ್ಲ ತರಕಾರಿ ಗಿಡಕ್ಕೆ ಹೂ ಬಿಡುವ ಸ್ವಲ್ಪ ಮೊದಲು ನಾವು ಈ ರೀತಿಯಾಗಿ ಎನ್ ಪಿ ಕೆ ನೀರು ಹಾಕ್ಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಈಗ ಚಳಿಗಾಲದಲ್ಲಿ ಹೂ ಆಗುವಂಥ ಟೈಮ್ ಆದ ಕಾರಣ ಜರ್ಬೇರಕ್ಕೂ ಕೂಡ ನಾನು ಹಾಕ್ಕೊಳ್ತೇನೆ ಎನ್ ಪಿ ಕೆಯನ್ನು ಕರಗಿಸಿದಂತಹ ನೀರು. ಎಲ್ಲ ಹೂವಿನ ಗಿಡಗಳು, ಎಲ್ಲ ತರಕಾರಿ ಗಿಡಗಳಿಗೆ ಇದು ಹಾಕ್ಕೊಳ್ಬೋದು. ಅದೇ ಜರ್ಬೇರ ಹೂ ಬರಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಹಾಗೆ ಹೂಗಳ ಸೈಜ್ ತುಂಬ ಸಣ್ಣದಿದೆ ಅಂತಾದರೆ ಈ ರೀತಿಯಾಗಿ ಎನ್ ಪಿ ಕೆ ಹಾಕ್ಕೊಂಡ್ರೆ ಹೂವಿನ ಸೈಜ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇನ್ನು ನನಗೆ ಇವತ್ತಿರುವಂಥ ಕೆಲಸ ಈ ರೀತಿಯಾಗಿ ಲೋಳೆ ಸರ ಅಥವಾ ಅಲೋವೆರಾ ಗಿಡ ನೆಡುವಂಥದ್ದು. ಇದರ ಬುಡ ನೀವು ನೋಡ್ ನೋಡ್ಬೋದು, ಹಳದಿ ಬಣ್ಣದಲ್ಲಿ ಸಣ್ಣ ಸಣ್ಣ ಬೇರುಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇದು ನಾನು ಕಟ್ ಮಾಡಿ, ಅಂದರೆ ಅದರ ಹಳೆಯ ಬೇರನ್ನು ಕಟ್ ಮಾಡಿ ಇಟ್ಟು ಹತ್ತು ದಿನ ಆಯಿತು. ಹಾಗೆ ಇಟ್ಟು ಬಿಡುವಂಥದ್ದಷ್ಟೇ. ಹಾಗೆ ಇಟ್ಟ ತಕ್ಷಣ ನೋಡಿ, ಇದರ ಬುಡ ಸ್ವಲ್ಪ ಒಣಗಿದ ಹಾಗೆ ಆಗಬೇಕು. ನಂತರ ಇದರಲ್ಲಿ ಬೇರು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಸಮಯದಲ್ಲಿ ನೆಟ್ಟರೆ ಅಲೋವೆರಾ ಯಾವತ್ತೂ ಕೊಳೆಯುವುದಿಲ್ಲ, ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ನಿಮಗೆ ನೆಡಲಿಕ್ಕೆ ಸಮಯ ಎಲ್ಲ ಸಮಯ ಇಲ್ಲ ಅಂತಾದರೂ ಕೂಡ ಒಂದು ವಾರ ಹೀಗೆ ಅದನ್ನು ತುಂಡು ಮಾಡಿ ಇಟ್ಕೊಳ್ಬೋದು. ಹಳೆಯ ಬೇರನ್ನು ಕಟ್ ಮಾಡಿದ್ದೇನೆ ಅಷ್ಟೇ. ಇದನ್ನು ಒಂದು ಪಾಟ್ನಲ್ಲಿ ನೆಟ್ಕೊಂಡು ಸುಡುಮಣ್ಣು ಉಪಯೋಗಿಸಿದ್ದೇನೆ. ಮತ್ತು ನೀರು ಹಾಕಿ ಹದವಾದ ಬಿಸಿಲಿನ ಜಾಗದಲ್ಲಿ ಇಟ್ಟು ನಂತರ ಡೈರೆಕ್ಟ್ ಆಗಿರುವ ತುಂಬ ಬಿಸಿಲಿನ ಜಾಗಕ್ಕೆ ನಾವು ಶಿಫ್ಟ್ ಮಾಡ್ಬೋದು ಈ ಪಾಟನ್ನು, ಅಥವಾ ಹಾಗೆ ಇರ್ಬೋದು. ಅಲೋವೆರಾ ಒಂದು ಔಷಧೀಯ ಸಸ್ಯ ಕೂಡ ಹೌದು. ಹಾಗೆ ಗಾರ್ಡನ್ನಲ್ಲಿ ಸುಲಭವಾಗಿ ಮೇಂಟೈನ್ ಮಾಡಬೇಕಾದಂತಹ ಗಿಡದಲ್ಲಿ ಈ ಅಲೋವೆರಾ ಕೂಡ ಒಂದು. ಗಾರ್ಡನಿಂಗ್ ಬಿಗಿನರ್ಸ್ ಕೂಡ ಈ ಅಲೋವೆರಾ ಗಿಡವನ್ನು ತುಂಬ ಸುಲಭವಾಗಿ ಬೆಳಿಬೋದು. ತುಂಬ ವೆರೈಟಿಯ ಅಲೋವೆರಾ ಕೂಡ ನಮಗೆ ಸಿಗ್ತದೆ. ಆದರೆ ನಾವು ಔಷಧಿಗಾಗಿ ಉಪಯೋಗಿಸುವಂಥದ್ದು ಈ ಹಸಿರು ಬಣ್ಣದ್ದು ಮಾತ್ರ. ಹಾಗೆ ಬುಡಕ್ಕೆ ಸ್ವಲ್ಪ ಮಣ್ಣು ಹಾಕುವಾಗ ಎಲೆಯ ಮೇಲ್ಗಡೆ ಬಾರದ ಹಾಗೆ ಜಾಗ್ರತೆ ವಹಿಸಬೇಕು, ಇಲ್ಲದೇ ಇದ್ದರೆ ಅದು ಕೊಳೆತು ಹೋಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. Thank you.